So guys, welcome back to my channel Samarth Kadi. So guys, ನಾನು ನಿಮಗೆ ಇವತ್ತೊಂದು ಪೌರಾಣಿಕ ಕತೆ ಹೇಳತ್ತೀನಿ. ಅದರ ಹೆಸರು Samudra manthana. ಸೊ ಒಂದು ಸತಿ ಏನಾಗಿತ್ತು ಅಂತಂದ್ರೆ, ದುರ್ವಾಸ ಋಷಿ ಸ್ವರ್ಗಲೋಕಕ್ಕೆ ಬಂದಿದ್ರು. ಅವಾಗ ಅವ್ ಲಕ್ಷ್ಮೀದೇವಿ ಏನಿರ್ತಿದ್ಲ, ಲಕ್ಷ್ಮೀದೇವಿ ವಿಷ್ಣುಗೆ ಒಂದು ಹಾರ ಕೊಟ್ಟಿರ್ತಾಳೆ. ಆ ಹಾರ ಫುಲ್ ಬ್ಲೆಸ್ಸಿಂಗ್ಸ್ ಮತ್ತು ಲಕ್ಕಿಂದಿತ್ತು. ಆ ಹಾರ ವಿಷ್ಣು ದುರ್ವಾಸ ಮುನಿ ಕೊಡ್ತಾನೆ. ಆ ದುರ್ವಾಸ ಮುನಿ ಆ ಹಾರನ ಸ್ವರ್ಗಲೋಕದೊಳಗೆ ಹೋಗಿದ್ದಾಗ ಇಂದ್ರ ಕೊಡ್ತಾನೆ. ಆ ಇಂದ್ರ ತಾ ಹಾಕೊಳ್ಳೋದು ಬಿಟ್ಟು ತನ್ನ ಐರಾವತಿಗೆ ಹಾಕ್ತಾನೆ. ಐರಾವತಿಗೆ ಅದ್ರ ಸ್ಮೆಲ್ ತಡ್ಕೊಳಕ್ಕಾಗಲಿಲ್ಲ. ಅದು ತನ್ನ ಸೊಂಡಿಲೆ ಅದನ್ನ ತೆಗೆದು ಬೀಸಿ ದೂರ ಹೋಗಿತ್ತು. ಅವಾಗ ಅದು ಹಾರ ಏನಿತ್ತಲ್ಲ, ಅದು ಲಕ್ಷ್ಮಿ ಲಕ್ಷ್ಮಿ ಫಸ್ಟ್ ವಿಷ್ಣು ವಿಷ್ಣು ಇಂತ್ರ ದುರ್ವಾಸ ಮುನಿಗೆ ಕೊಟ್ಟಿದ್ದಲ್ಲ, ಅದಕ್ಕೆ ಸ್ವರ್ಗಲೋಕ ಲಕ್ಷ್ಮಿ ಸ್ವರ್ಗಲೋಕನ ಬಿಟ್ಟು ಮಾಯ ಆದ್ಲು. ಅವಾಗ ಅವಾಗ ದುರ್ವಾಸ ಮುನಿನೂ ಇಂದ್ರಗೆ ಶಾಪ ಕೊಟ್ಟ, ನಿಂದೆಲ್ಲ ಶಕ್ತಿ ಕಡಿಮೆ ಆಕ್ಕಾವಂತ. ಲಕ್ಷ್ಮೀನೂ ಬಿಟ್ಲು, ಶಾಪನೂ ಸಿಕ್ತು. ಅದಕ್ಕೆ ಎಲ್ಲ ಇಂದ್ರ ಮತ್ತು ಎಲ್ಲ ದೇವರು ಹೆದರಿ ಬ್ರಹ್ಮ ಕಡೆ ಹೋದ್ರು. ಆಗ ಅವ್ರ ಶಕ್ತಿ ಹೋಗಿತ್ತಲ್ಲ, ಅವಾಗ ರಾಕ್ಷಸರಿಗೆ ಗೊತ್ತಾಯ್ತು. ಅವಾಗ ಅವರು ಅವ್ರ ಮೇಲೆ ವಾರ್ ಮಾಡಿದ್ರು. ಅವಾಗ ಅವರೆಲ್ಲರೂ ಬ್ರಹ್ಮ ಕಡೆ ಹೋದ್ರು. ಬ್ರಹ್ಮ ಅಂದ್ರೆ ಇಲ್ಲಿ ಬರ್ರಿ ಅಂತ. ಅವಾಗ ಅವ್ರಂದ್ರೆ, ಎಲ್ಲ ರಾಕ್ಷಸರು ನಮಗೆ ಸ್ವರ್ಗಲೋಕನ ಬಿಟ್ಟು ಹೊರಗೆ ಹಾಕ್ಯಾರ, ಅವರ ಅಲ್ಲಿ ಎಲ್ಲ. ಬ್ರಹ್ಮ ಅಂದ್ರೆ ಫ ನೀವು ಹೊಳ್ಳಿ ವಿಷ್ಣು ಕಡೆ ಹೋಗ್ರಿ, ಅವರೇ ಏನಾರ ಈ ಸೊಲ್ಯೂಷನ್ ಕೊಡ್ಬೋದು ಅಂತ. ಅವಾಗ ಎಲ್ಲರೂ ವಿಷ್ಣು ಕಡೆ ಹೋದ್ರೆ, ಅವಾಗ ವಿಷ್ಣು ಅಂದ, ಕ್ಷೀರ ಸಾಗರ ಕ್ಷೀರ ಸಾಗರ ಒಳಗೆ ಜಗ್ಗಷ್ಟು ಈ ಟ್ರೆಷರ್ ಜೊತೆ ಅಮೃತನೂ ಐತಿ, ಅದನ್ನು ಅದನ್ನು ಕುಡಿದು ನೀವು ನಿಮ್ಮ ಶಕ್ತಿ ಹೊಳ್ಳಿ ಪ್ರಾಪ್ತ ಮಾಡ್ಕೊಬೋದು ಅಂತ ವಿಷ್ಣು ಅಂದ. ಅವಾಗ ವಿಷ್ಣು ಅಂದ, ಫುಲ್ ಇದು ಸಮುದ್ರ ಇನ್ನು ಮಂಥ Samudra manthana ಮಾಡೋ ಮುಂಚೆಗೆ ಫುಲ್ ಸಮುದ್ರ ಇನ್ನು ಕಟ್ಯಾಕ ನೀ ಬರೀ ದೇವರಷ್ಟು ಸಾಕಾಗಲ್ಲ, ನೀವು ರಾಕ್ಷಸರಿಂದ ಸಹಾಯ ಪಡಿಬೇಕು ಈ Samudra manthana ಮಾಡಾಕ. ಅದಕ್ಕೆ ವಿಷ್ಣು ಅಂತಾನೆ, ಇಂದ್ರ ಅಂತಾನೆ, ಇಂದ್ರ ನೀವು ಹೋಗಿ ರಾಜ ಬಾ ರಾಕ್ಷಸನ ರಾಜ ಬಾಲಿ ಕಡೆ ಹೋಗು ಹೆಲ್ಪ್ ಕೇಳಾಕ. ಅವಾಗ ಇಂದ್ರ ಹೊಕ್ಕಾನ, ಅವಾಗ ಹೆಲ್ಪ್ ಕೇಳ್ತಾನ. ಅವಾಗ ಅವ ಇಂದ್ರ ಅಂತಾನೆ ಬಾಲಿಗೆ, ಇದು ಅಮೃತ ಏನು ಹೊರಗೆ ಬರ್ತಿತ್ತಲ್ಲ, ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋಣ ಅಂತಂತಾರೆ, ನಿಮಗೆ ಅರ್ಧ ನಮಗೆ ಅರ್ಧ ಅಂತಂತಾನೆ. ಇಬ್ಬರು ದೇವರಿಗೂ ರಾಕ್ಷಸರಿಗೂ ಈಕ್ವಲ್ ಈಕ್ವಲ್ ಮಾಡೋದು ಅಂತಂತಾನೆ. ಅವಾಗ ರಾಜ ಬಾಲಿನೂ ಹ್ಞೂ ಅಂತಂತಾನೆ. ಯಾವಾಗ ಮನ್ ಅವಾಗ ಮಂದ್ರಾಚಲಿಂದ ಮನ್ ಮಂದ್ರಾಚಲ ಏನಿರ್ತಿಲ್ಲ ಅದನ್ನು ತಂದು ಅಲ್ಲಿ ಕ್ಷೀರ ಸಾಗರ ಒಳಗೆ ಇಟ್ಟರೆ. ಆಮೇಲೆ ವಾಸುಕಿ ವಾಸುಕಿ ನಾಗಿನ ಹಗ್ಗ ಹಂಗೆ ಯೂಸ್ ಮಾಡಿದ್ರೆ ಅದನ್ನ ಕಟ್ಯಾಕ. ಆಮೇಲೆ ವಿಷ್ಣು ಕೂರ್ಮ ಅವತಾರ ತೊಗೊಂಡು ಮಂದ್ರಾಚಲ ಪರ್ವತಿನ ಬ್ಯಾಲೆನ್ಸ್ ಮಾಡ್ಕೊಂಡು ನಿಂತಿದ್ದ. ಆವಾಗ ಫ ಎಲ್ಲರ್ಕಿಂತ ಫಸ್ಟ್ ಸೊ ಅವಾಗ ಕಟಿಯಾಕೆ ಸ್ಟಾರ್ಟ್ ಮಾಡಿದ್ರು. ಕಟಿಯೋ ಮುಂಚೆಕ್ಕೆ ಒಂದು ಹಲಾಹಲ ಅನ್ನೋ ವಿಷ ಹೊರಗೆ ಬಂತು. ಆ ವಿಷವನ್ನು ಶಿವ ಶಿವ ತ ಶಿವ ಕುಡಿದ್ಬಿಟ್ಟ. ಆದ್ರೆ ಗಂಟಲಿಂದ ತೆಳಗೆ ಹೋಗಕ್ಕೆ ಬಿಡಲಿಲ್ಲ. ಅದಕ್ಕೆ ಅವನ ಗಂಟಲೆಲ್ಲ ಇದು ಬ್ಲೂ ಬ್ಲೂ ಆಗಾಕತ್ತು. ಅದಕ್ಕೆ ಅವ್ನಿಗೆ ನೀಲ್ಕಂಠ ಅಂತ ಕರೀತಾರೆ. ಅವಾಗ ಹೊಳ್ಳಿ ಕಡಿಯಾಕೆ ಚಾಲು ಮಾಡಿದ್ರು. ಅವಾಗ ಕಾಮಧೇನು ಬಂತು, ಆಮೇಲೆ ಕಲ್ಪವೃಕ್ಷ ಬಂತು, ಆಮೇಲೆ ಐರಾವತ ಬಂತು, ಆಮೇಲೆ ಕೌಸ್ತುಭಮಣಿ ಬಂತು, ಆಮೇಲೆ ಆಮೇಲೆ ಲಕ್ಷ್ಮಿ ಬಂದ್ಲು. ಆಮೇಲೆ ಲಾಸ್ಟಿಗೆ ಅಮೃ ಅಮೃತ ಬಂತು. ಅವಾಗ ರಾಜ ಬಾಲಿ ಏನೈತಲ್ಲ, ಧನ್ವಂತರಿ ದೇವ ಅಮೃತನ ತೊಗೊಂಡು ಬರ್ತಾನೆ. ಅವಾಗ ರಾಜ ಬಾಲಿ ಅವನ ಕೈಯಾಗಿಂತ ಅಮೃತನ ತೊಗೊಂಡು ತಮ್ಮ ತಾವ ಜಗಳ ಆಡಾಕ ಬಿಡ್ತಾರೆ, ನಾನು ನನಗೆ ಬೇಕು ಫಸ್ಟ್ ನನಗೆ. ಸೊ ಗೈಸ್, ಅವಾಗ ಅದನ್ನೆಲ್ಲ ನೋಡಿ ವಿಷ್ಣು ಮೋಹಿನಿ ರೂಪಿನ ತಗೋತಾನೆ. ಅವಾಗ ಮೋಹಿನಿ ರೂ ಅವಾಗ ವಿಷ್ಣು ಮೋಹಿನಿ ರೂಪ ಬಂದಂತಾನೆ. ಆ ಅಮೃತಿನ ಕೊಡ್ರಿ ಇಲ್ಲೇ, ನಾನು ಎಲ್ಲರಿಗೂ ಫಿ ಕರೆಕ್ಟಾಗಿ ಹಂಚ್ತೀನಿ ಅಂತಂತಾಳೆ. ನೀವೆಲ್ಲರೂ ಲೈನಾಗಿ ಕುಂದ್ರಿ ಅಂತಂತಾಳೆ. ಅವಾಗ ಫಸ್ಟ್ ದೇವರಿಗೆ ಎಲ್ಲ ಕೊಟ್ಟು ಮುಗಿಸ್ಬಿಡ್ತಾನೆ ವಿಷ್ಣು. ಅವಾಗ ಒಬ್ಬ ಒಬ್ಬವ ರಾಕ್ಷಸರಿನ ಗ್ರೂಪ್ ಒಳಗೆ ರಾಹು ಅನ್ನೋವ ಒಬ್ಬವ ರಾಕ್ಷಸ ಇರ್ತಾನೆ. ಅವ ಭಾಳ ಬುದ್ಧಿ ಬುದ್ಧಿವಾನ್ ಇರ್ತಾನೆ. ಅವ ತನ್ನ ಬುದ್ಧಿ ಓಡಿಸ್ತಾನೆ. ಅವನಿಗೆ ಅವನಿಗೆ ಅನ್ನಿಸ್ತೈತಿ, ಈ ಇದು ಏನು ಇದು ವಿಷ್ಣುವಿಂದ ಏನಾರ ಇದು ವಿಷ್ಣುವಿಂದ ಏನಾರ ಪ್ಲ್ಯಾನ್ ಇರ್ಬೋದು. ಅದಕ್ಕೆ ಅವನು ಒಂದು ದೇವರಿಂದ ರೂಪ ತಾಳಿ ದೇವ್ರ ಗ್ರೂಪ್ ಒಳಗೆ ಹೋಗಿ ಕುಂತ್ಬಿಡ್ತಾನೆ. ಅವಾಗ ಯಾವಾಗ ಅವ್ನು ಅವನಿಗೂ ಅಮೃತ ಸಿಗ್ತೈತಿ, ಅವಾಗ ವಿಷ್ಣುಗೆ ಗೊತ್ತಾಗ್ಬಿಡ್ತೈತಿ. ಅವಾಗ ಅವ ಬರೇ ತನ್ನ ಮನಸ್ಸೊಳಗೆ ಥಿಂಕ್ ಮಾಡ್ತಾನೆ. ಅವಾಗ ಸುದರ್ಶನ ಚಕ್ರ ಹೋಗಿ ರಾಹುವಿನ ರುಂಡ ಕತ್ತರಿಸ್ಬಿಡ್ತೈತಿ. ಅವಾಗ ಒಂದು ಅವನ ರುಂಡ ಒಂದು ಕಡೆ ಸ್ಪೇಸ್ ಒಳಗೆ, ಬಾಡಿ ಒಂದು ಕಡೆ ಸ್ಪೇಸ್ ಒಳಗೆ ಈ ಎರಡು ಪ್ಲ್ಯಾನೆಟ್ಸ್ ಆಕ್ಕವು. ಅಮೃತ ಎಲ್ಲ ದೇವತೆಗಳಿಗೆ ಸಿಕ್ಬಿಡ್ತೈತಿ. ಅವಾಗ ಅವರಿಗೆ ಎಲ್ಲ ತಮ್ಮ ತಮ್ಮ ಶಕ್ ಶಕ್ತಿ ಹೊಳ್ಳಿ ಸಿಗ್ತೈತಿ. ಆಮೇಲೆ ವಿಷ್ಣು ಮಾಯ ಆಗ್ಬಿಡ್ತಾನೆ. ಅವಾಗ ಯಾವಾಗ ರಾಕ್ಷಸರಿಗೆ ಗೊತ್ತಾಕೈತಲ್ಲ ವಿಷ್ಣುವಿಂದ ಪ್ಲ್ಯಾನ್ ಇಟ್ಟಿದಂತ, ಅವಾಗ ಅವರು ಹೊಳ್ಳಿ ವಾರ್ ಡಿಕ್ಲೇರ್ ಮಾಡ್ತಾರೆ. ಅವಾಗ ಇವ್ರು ಜಗಳ ಆಡಕ್ಕೆ ಹೋದಾಗ ಎಲ್ಲ ದೇವತೆಗಳು ರಾಕ್ಷಸರನ್ನ ಹೊಡೆಸಿ ಹೊಡೆದು ಓಡಿಸ್ಬಿಡ್ತಾರೆ. ಆಮೇಲೆ ಹೊಳ್ಳಿ ಸ್ವರ್ಗಲೋಕಿನ ತೊಗೊಂಡ್ಬಿಡ್ತಾರೆ. ಹೀಗೆ ಸಮುದ್ರ ಮಂಥನದಿಂದ ದೇ ಎಲ್ಲ ದೇವರು ತಮ್ಮ ಶಕ್ತಿ ಹೊಳ್ಳಿ ಪ್ರಾಪ್ತ ಮಾಡಿದ್ರೆ, ಆಮೇಲೆ ಸ್ವರ್ಗಲೋಕಿನ ಹೊಳ್ಳಿ ತೊಗೊಂಡ್ರೆ. ಸೊ ಇದ್ರದ್ದು ಈ ಈ ಸ್ಟೋರಿಯಿಂದ ಲೆಸನ್ ಏನಂತಂದ್ರೆ, ನಾವು ಯಾವತ್ತೂ ಗುರಿ ಗುರು ಹಿರಿಯರಿಗೆ ಅಪಮಾನ ಮಾಡಬಾರ್ದು ಮತ್ತು ಮನುಷ್ಯರಿಗೆ ಏನೂ ಅಸಾಧ್ಯ ಇಲ್ಲ. ಆ ಸಮುದ್ರ ಆದ್ರೂ ಕಡಿಬೋದು, ಅಮೃತ ಆದ್ರೂ ಪ್ರಾಪ್ತ ಮಾಡ್ಬೋದು.
ಸೊ ಗೈಸ್, ನಿಮಗೆ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ಎಷ್ಟು ಬಾಯ್ ಬಾಯ್. ಸೊ ಗೈಸ್, ನಿಮಗೂ ಯಾವ ಕತೆ ಗೊತ್ತಿದ್ರೆ ಕಾಮೆಂಟ್ ಮಾಡಿರಿ, ಅದ್ರ ಮೇಲೆ ನಾನು ಸ್ಟೋರಿ ಮಾಡ್ತೀನಿ.